ಮೊದಲನೇದಾಗಿ ಕುಮಾರಣ್ಣವ್ರಿಗೆ 66ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರು ಮಾಡ್ತಿರೋ ಕೆಲಸಗಳು ತುಂಬ ಅದ್ಭುತವಾಗಿದೆ. ಎಲ್ಲ ಕಡೆನೂ ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋ ಒಂದು ಮನೋಭಾವ ಇಟ್ಕೊಂಡು ಚೆನ್ನಾಗಿ ಮಾಡ್ತಿದ್ದಾರೆ ಕಾರ್ಯಕ್ರಮಗಳನ್ನ. ನಾವು ನಮ್ಮ ಕೈಲಾದ ಮಟ್ಟಕ್ಕೆ ಸ್ವಲ್ಪ ಸಣ್ಣದಾಗೆ ಮಾಡೋಣ ಅನ್ಕೊಂಡು, ಬಟ್ ಹೋಗ್ತಾ ಹೋಗ್ತಾ ಎಲ್ಲರ ಸಹಕಾರದಿಂದ ತುಂಬ ಚೆನ್ನಾಗಿ ಮೂಡ್ ಬರ್ತಾ ಇದೆ ಕಾರ್ಯಕ್ರಮ. ಇದೇ ರೀತಿ 16ನೇ ತಾರೀಕು ನಮ್ಮ ಎಕ್ಸ್ಪೆಕ್ಟೇಷನ್ ಪ್ರಕಾರ ಒಂದು 10 ಜನ ಸೇರುವಂತ, 10,000 ಜನ ಸೇರುವಂತ ಒಂದು ಇದೆ, ಒಂದು ಟಾರ್ಗೆಟ್ ಇದೆ. ಎಲ್ಲರಿಗೂ ಊಟದ ವ್ಯವಸ್ಥೆ ಇದೆ, ವೆಜ್ಜು ನಾನ್ ವೆಜ್ಜು, ಮತ್ತೆ ಬಡವರಿಗೆ ಮತ್ತೆ ಪೌರಕಾರ್ಮಿಕರಿಗೆ ಬಟ್ಟೆ ವಿತರಣೆ ಮಾಡ್ತಾ ಇದೀವಿ. ವಯಸ್ಸಾದವ್ರಿಗೆ ಚಳಿಗಾಲ ಇರೋದ್ರಿಂದ ಸ್ವೆಟರು, ಶಾಲು, ಮತ್ತೆ ಹೆಣ್ಮಕ್ಳಿಗೆ ಬಟ್ಟೆಗಳು ಕೊಡ್ತಾ ಇದೀವಿ. ಮತ್ತೆ ಆರೋಗ್ಯ ಶಿಬಿರ ಏರ್ಪಡಿಸಿದೀವಿ. ಎಲ್ಲರೂ ಬಂದು ಅದರದ್ದು ಅನುಕೂಲ ಪಡ್ಕೊಬೇಕು ಅಂತ ಕೋರ್ಕೊಳ್ತಾ ಇದ್ದೀವಿ.
ದಿನಾಂಕ 16/12/2025 ಕುಮಾರಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ಯಲಹಂಕ ಕಾನ್ಸ್ಟಿಟ್ಯೂನ್ಸಿ ಅಧ್ಯಕ್ಷರಾದ ವೇಣುಗೋಪಾಲ್ ಅವರು ಹಾಗೂ ಕೃಷ್ಣಪ್ಪ ಅವರ, ಇ.ಕೆ. ಕೃಷ್ಣಪ್ಪ ಅವರ ಅಧ್ಯಕ್ಷತೆಯಲ್ಲಿ ಒಂದು 25ನೇ ವರ್ಷದ ರಜತ ಮಹೋತ್ಸವ ಹಾಗೂ ಅದ್ರ ಜೊತೆಲಿ ಕುಮಾರಣ್ಣನ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ಇದರ ಹಲವಾರು ಹೆಲ್ತ್ ಕ್ಯಾಂಪ್ಸ್ಗಳಿದೆ, ಮತ್ತೆ ಪೌರಕಾರ್ಮಿಕರಿಗೆ ಬಟ್ಟೆ ವಿತರಣೆ ಕಾರ್ಯಕ್ರಮ ಇದೆ, ಊಟದ ವ್ಯವಸ್ಥೆಗಳಿದ್ದಾವೆ. ಅತಿ ಹೆಚ್ಚು ಸಂಖ್ಯೆಯಲ್ಲಿ ಕಾರ್ಯಕರ್ತರಾಗಲಿ, ಕುಮಾರಣ್ಣ ಅಭಿಮಾನಿಗಳಾಗಲಿ ಬಂದು ಪಾಲ್ಗೊಳ್ಬೇಕು, ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು.
ಮೊದಲನೇದಾಗಿ ನಮ್ಮ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಬಡವರ ಬಂಧು ಆಶಾಕಿರಣ ಅಂತ ಹೇಳಿ ರೈತರ ಬಂಧು ಅಂತಲೇ ಹೆಸರಾಗಿರುವಂಥ ನಮ್ಮ HD Kumaraswamy ಅಣ್ಣನವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಮುಖಾಂತರ ಹೇಳೋದೇನಪ್ಪ ಅಂದ್ರೆ, ಯಲಹಂಕ ಕ್ಷೇತ್ರದಲ್ಲಿ ನಮ್ಮ ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬವನ್ನು ಬಹಳ ಅದ್ದೂರಿಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಬರುವಂತ ಎಲ್ಲರಿಗೂ ನಾವು ಹೇಳೋದೇನಪ್ಪ ಅಂದ್ರೆ, JDS ಎಲ್ಲಿತ್ತು, ಎಲ್ಲಿದೆ ಎಲ್ಲಿದೆ ಅಂತ ಹೇಳ್ತಾ ಇರೋರಿಗೆ ಯಲಹಂಕ ಕ್ಷೇತ್ರದಲ್ಲಿ JDS ಇದೆ ಅಂತ ತೋರ್ಸೋ ಮುಖಾಂತರ ನಾವು ಕುಮಾರಣ್ಣನ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದೀವಿ ಅಂತ ಈ ಒಂದು ಸುಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನಮಸ್ತೆ.